ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಬನ್ನಿ, ನಮ್ಮ ದೊಡ್ಡಾಲಹಳ್ಳಿಯ ಪಟಲದಮ್ಮ ಜಾತ್ರೆಯ ಮತ್ತೊಂದು ವಿಡಿಯೋ ತುಣುಕು ಅಥವಾ ಝಲಕನ್ನು ನೋಡಿ ಬರೋಣ. ಈಗ ದೇವಾಲಯದ ಬಳಿ ಸಿಡಿ ಮುಗಿದ ನಂತರ ಆ, ಮೆರವಣಿಗೆ ಊರಿನ ಕಡೆ ಸಾಗುತ್ತೆ. ಊರಿನ ಹೆಬ್ಬಾಗಿಲಲ್ಲಿ ಆ, ಬಲಿ ನಡೆದ ನಂತರ ಸೊ ಮತ್ತೆ ಆ, ಮೆರವಣಿಗೆ ಊರೆಲ್ಲ ಮುಂದುವರಿಯುತ್ತೆ. ನಾನು ಪ್ರತಿಯೊಬ್ಬ ಆ, ಏನು ತಂದೆ ತಾಯಿ ಅಥವಾ ಪೋಷಕರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಕ್ಕಳನ್ನು ಈ ರೀತಿ ಜಾತ್ರೆ ಹಬ್ಬ ಹರಿದಿನಗಳಿಗೆ ಕರ್ಕೊಬನ್ನಿ. ಸೊ ಜಾತ್ರೆ ಅಂದರೆ ಒಂದು ಆಡಂಬರದ ಆಚರಣೆ ಅಲ್ಲ, ಅಲ್ಲಿ ಭಕ್ತಿ ಭಾವ, ನಮ್ಮ ಆ, ಹಿಂದಿನ ಸಂಸ್ಕೃತಿ, ಸೊ ಇದೆಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಡಿ, ತಿಳಿಸ್ಕೊಡಿ. ಅಲ್ಲಿ ಭಯ ಮಾತ್ರ ಅಲ್ಲ, ಭಕ್ತಿ ಕೂಡ ಇರಲಿ, ಧೈರ್ಯ ಕೂಡ ಇರಲಿ, ಇದೆಲ್ಲ ತಿಳಿಸ್ಕೊಡ್ಲಿಕ್ಕೆ ಈ ಜಾತ್ರೆಗಳು ಒಂದು ರೀತಿ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ದಯಮಾಡಿ ನಿಮ್ಮ ಮಕ್ಕಳನ್ನ ಈ ರೀತಿ ಜಾತ್ರೆಗಳಿಗೂ ಕರ್ಕೊಬನ್ನಿ. ಬಂದು ಈಗ ಬಂದು ಆಗ ಹೋಗಬೇಡಿ. ಸೊ ಬನ್ನಿ, ಜಾತ್ರೆಯಲ್ಲಿ ಹಲವಾರು ಆ, ಆ, ಸಮಯ ಕಳೀರಿ, ಒಂದು ಗಂಟೆಗಟ್ಟಲೆ ಕಳೀರಿ. ಹಿಂಗೆ ಬಂದು ಹಂಗೆ ಸೊ ದೇವ್ರು ನೋಡ್ಬಿಟ್ಟು ಹೋಗ್ಬೇಡಿ, ಅಲ್ಲಿ ಕೂರಿ, ಜನ ಆ, ಜನಗಳ ಜೊತೆ ಸೇರಿ ಇದನ್ನು ಮಾಡಿ ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿ ಸಿಡಿ ಮುಗ್ದಿದೆ. ಸಿಡಿ ಮುಗಿದ ನಂತರ ದೇವರನ್ನ ಮೆರವಣಿಗೆ ಊರ ಕಡೆ ಸಾಗಿದೆ. ಸೊ ಬನ್ನಿ, ನಾವು ಊರ ಕಡೆ ಹೊರಡೋಣ. ಸೊ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಕನಕಪುರ ಕಥೆಗಳು ವತಿಯಿಂದ ಎಲ್ರಿಗೂ ಧನ್ಯವಾದ.